ಕೊಳ್ಳೆ ಅವರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ, ಕೊಳ್ಳೆ ಅವರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಇದರ ಆಡಳಿತ ಮಂಡಳಿ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು ಬರುವ ರವಿವಾರ ದಿನಾಂಕ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಈ ಚುನಾವಣೆ ಹಿನ್ನೆಲೆಯಲ್ಲಿ ಸ್ವಾಭಿಮಾನಿ ಸಹಕಾರಿ ಪ್ಯಾನೆಲ್ ವತಿಯಿಂದ ಅಬ್ಬರದ ಪ್ರಚಾರವು ತಾಲೂಕಾದ್ಯಂತ ನಡೀತಾ ಇದೆ. ಸಂಕೇಶ್ವರ ಪಟ್ಟಣದಲ್ಲಿ ಕೂಡ ಅತಿ ಚುರುಕಾಗಿ ಪ್ರಚಾರವು ನಡೀತಾ ಇದೆ. ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುತ್ತಾ ಇದ್ದಾರೆ ಅಭ್ಯರ್ಥಿಗಳು, ಜೊತೆಗೆ ಬೆಂಬಲಿಗರು, ಕಾರ್ಯಕರ್ತರು ಹಾಗೂ ಎ ಬಿ ಪಾಟೀಲ್ ಮತ್ತು ಕತ್ತಿ ಅಭಿಮಾನಿ ಬಳಗದವರು ಕೂಡ ಈ ಚುನಾವಣೆಯ ಪ್ರಚಾರದಲ್ಲಿ ಸಹಭಾಗಿ ಆಗಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುತ್ತಾ ಇದ್ದಾರೆ. ಈ ಒಂದು ಸ್ವಾಭಿಮಾನಿ ಪೆನಲದ ಅಭ್ಯರ್ಥಿಗಳು ಲವ್ ರಮೇಶ್ ಕತ್ತಿ, ಕಲಗೌಡ ಬಸಗೌಡ ಪಾಟೀಲ್, ವಿನಯಗೌಡ ಅಪ್ಪಯ್ಯಗೌಡ ಪಾಟೀಲ್, ಶಿವಗೌಡ ಸತ್ಯಪ್ಪ ಮದ್ವಾಲ್, ಮಹಾವೀರ್ ವಸಂತ ನಿಲಸ್ಗಿ, ಶಿವಾನಂದ್ ಉರುಪ್ ನಂದು ಶಿವಪುತ್ರ ಮುಡ್ಸಿ, ಲಕ್ಷ್ಮಣ್ ಬಸವರಾಜ್ ಮುನ್ನೋಳಿ, ಕೆಂಪಣ್ಣ ಸಾತಪ್ಪ ವಾಸೇದಾರ್, ಮಹಾದೇವ್ ಬಾಬು ಕ್ಷೀರ್ಸಾಗರ್, ಮಹಬೂಬಿ ಗೌಸ್ ಆಜಿಮ್ ನಾಯ್ಕವಾಡಿ, ಮಂಗಲ್ ಗುರುಸಿದ್ದಪ್ಪ ಮೂಡಲಗಿ, ಅದೇ ತರನಾಗಿ ಗಜಾನನ್ ನಿಂಗಪ್ಪ ಕೊಳ್ಳಿ, ಸತ್ಯಪ್ಪ ಭರ್ಮಪ್ಪ ನಾಯ್ಕ್, ಬಸವಣ್ಣಿ ಸಣ್ಣಪ್ಪ ಲಕ್ಕಪ್ಪಗೋಳ್, ಅದೇ
ಕೊಳ್ಳೆ ಅವರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ,
ಇಲ್ಲಿ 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 ಎಲ್ಲಾರು ಹಿಂಗ್ ಮಾಡ್ರಿ.
ತರನಾಗಿ ಈ ಒಂದು ಶ್ರೀಮಂತ್ ಗಂಗಪ್ಪ ಸನ್ನಾಯ್ಕ್. ಈ ಹದಿನೈದು ಅಭ್ಯರ್ಥಿಗಳು ಸ್ವಾಭಿಮಾನಿ ಪೆನಲದಿಂದ ಚುನಾವಣೆಯ ಸ್ಪರ್ಧೆಯಲ್ಲಿ ಇರುತ್ತಾರೆ. ಇವರಿಗೆ ತಮ್ಮ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಮನವಿ ಮಾಡಿಕೊಂಡಿರುತ್ತಾರೆ. ಇಂದು ಸಂಕೇಶ್ವರದ ಪಟ್ಟಣದಲ್ಲಿ ಶಿವಾನಂದ್ ಉರುಪ್ ನಂದು ಮುಡ್ಸಿ, ಗಜಾನನ್ ಕೊಳ್ಳಿ ಹಾಗೂ ಮುಖಂಡರು, ಧುರೀಣರು ಮತ್ತು ಕಾರ್ಯಕರ್ತರೊಂದಿಗೆ ಅಬ್ಬರದ ಪ್ರಚಾರವನ್ನು ಮಾಡುತ್ತಾ ಇದ್ದಾರೆ. ಜನರ ಅಪಾರವಾದ ಬೆಂಬಲ ಇವರಿಗೆ ದೊರೆಯುತ್ತಾ ಇದೆ. TEJ PRABHU NEWS, Sankeshwar.
ಕೊಳ್ಳೆ ಅವರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ.
ರಮೇಶ್ ಕತ್ತಿ ಅವರಿಗೆ,
ನಂದು ಮುರ್ಜಿ ಅವ್ರಿಗೆ,
ರಮೇಶ್ ಕತ್ತಿ ಅವರಿಗೆ.
ನಂದು ಮುರ್ಜಿ ಅವ್ರಿಗೆ.
ಏನಿಲ್ಲ.